తనస్తుతమమత్తు పవిత్రాత్మరా నామగెం మే ఆమే నమ్మ ప్రభు కేసరక తాగరవి దేవరా ప్రీతియు పవిత్రాత్మరన్యున్యతు నిమ్మల్ల రడనే నిగలి ೊಡನೆಯಂತ ಜೋತೆ ಪರ ಭಕ್ತಿಮಾಲೆ ಸಂತ ಜ್ಯೋತೆ ನಮಗಾಗಿ ಪ್ರಾರ್ಥಿಸಿರಿ ಸಂತ ಜ್ಯೋತೆ ನಮಗಾಗಿ ಪ್ರಾರ್ಥಿಸಿರಿ ಸಂತ ಜ್ಯೋಸೆ ಪರೇ ನಮಗಾಗಿ ಪ್ರಾರ್ಥಿಸಿರಿ ಕರುಣಾಳು ದೇವರೇ ನೀವೇ ನಮ್ಮೆಲ್ಲರ ತಂದೆಯಾಗಿ ವಂಶದಲ್ಲಿ ಜನಿಸಿದ ಜೋಸೇಫರನ್ನು ನಿಮ್ಮ ಪುತ್ರರ ಪಾಲಕರನ್ನಾಗಿ ನೇಮಿಸಿದಿರಿ ಅವರು ನಮ್ಮ ಪೋಷಕರಾಗಿದ್ದು ಮಾಡಿದ ಸಕಲ ಉಪಕಾರಗಳಿಗೆ ನಿಮಗೆ ವಂದನೆಯನ್ನು ಸಲ್ಲಿಸುತ್ತೇವೆ ತಂದೆಯೇ ನಿಮಗೆ ವಂದನೆ ದೇವರೇ ಅನಾದಿ ಕಾಲದಿಂದ ಗುಪ್ತವಾಗಿದ್ದ ರಕ್ಷಣಾ ರಹಸ್ಯಗಳನ್ನು ಸಂತ ಜೋಸೇಫರಿಗೆ ತಿಳಿಯಪಡಿಸಿದಿರಿ ಅವರ ಕೃಪಾ ಪೋಷಣೆಯಲ್ಲಿ ಬೆಳೆದ ಪ್ರಭು ಯೇಸುವಿನ ಮುಖಾಂತರ ನೀವು ನಮಗಿತ್ತ ಶುಭ ಸಂದೇಶಕ್ಕಾಗಿ ವಂದನೆಯನ್ನು ಸಲ್ಲಿಸುತ್ತೇವೆ ತಂದೆಯೇ ದೇವರೇ ಸಂತ ಜೋಸೆಫರು ತಮ್ಮ ಜೀವನವನ್ನು ಪ್ರಭು ಯೇಸುವಿನ ಸೇವೆಗೆ ಮುಡಿಪಾಗಿಟ್ಟು ಧರ್ಮಸಭೆಯ ಶ್ರೇಷ್ಠ ಪಾಲಕರ ಅಂತಸ್ತನ್ನು ಪಡೆದರು ನಮಗೂ ನಿಮ್ಮ ಪುತ್ರರ ಮುಖಾಂತರ ಸ್ವರ್ಗ ಸಾಮ್ರಾಜ್ಯವನ್ನು ವಾಗ್ದಾನ ಮಾಡಿದ ನಿಮಗೆ ವಂದನೆಯನ್ನು ಸಲ್ಲಿಸುತ್ತೇವೆ ತಂದೆಯೇ ತಂದೆಯೇ ನಿಮಗೆ ವಂದನೆ ದೇವರೇ ಸ್ವರ್ಗದಲ್ಲಿರುವ ನಿಮ್ಮ ಚಿತ್ತಕ್ಕೆ ಅನುಸಾರವಾಗಿ ನಡೆಯಲು ನಮಗೆ ಕರೆ ಕೊಟ್ಟಿರುತ್ತೀರಿ ಕ್ರೈಸ್ತ ಕುಟುಂಬದಲ್ಲಿ ಜೀವಿಸಲು ಪ್ರಭು ಕ್ರಿಸ್ತನ ಮತ್ತು ಸಂತ ಜೋಸೆಫರ ಆದರ್ಶವನ್ನು ನಮಗಿತ್ತುದಕ್ಕಾಗಿ ನಿಮಗೆ ವಂದನೆಯನ್ನು ಸಲ್ಲಿಸುತ್ತೇವೆ ತಂದೆಯೇ ತಂದೆ ನಿಮಗೆ ಒಂದರಿ ನಲ್ಮೆಯ ಸಂತ ಜ್ಯೋತಿ ಸರೇ ನಿಮ್ಮನ್ನು ನಮ್ಮ ಪಾಲಕರೆಂದು ಗೌರವಿಸುತ್ತೇವೆ ನೀವು ನಮ್ಮ ಪೋಷಕರಾಗಿರುವುದರಿಂದ ನಮ್ಮ ಕಷ್ಟ ತೊಂದರೆ ಕೊರತೆ ಕೋರಿಕೆಗಳನ್ನು ನಿವೇದಿಸುತ್ತೇವೆ ನಿಮಗೆ ಉಚಿತವೆಂದು ತೋರಿದಲ್ಲಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ನಿಮ್ಮ ಸಿಕ್ಕಿ ವಾತ್ಸಲ್ಯವನ್ನು ನಮ್ಮೆಲ್ಲರ ಮೇಲೆ ಹರಿಸಿರಿ ಸಂತ ಜೋಸೇಫರೇ ನಿಮ್ಮ ಪ್ರೀತಿಮಯ ಪಾಲಕರೇ ನಮ್ಮ ಜಗದ್ಗುರುಗಳನ್ನು ಧರ್ಮಾಧ್ಯಕ್ಷರನ್ನು ಪವಿತ್ರ ಧರ್ಮಸಭೆಯ ಆಡಳಿತ ಮಂಡಳಿಯನ್ನು ಶಾಂತಿ ಸೌಹಾರ್ದದ ಮಾರ್ಗದಲ್ಲಿ ನಡೆಸಿರೆಂದು ಸಂತ ಜೋಸೇಫರೇ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ ಪಾಲಕ ಸಂತ ಜೋಸೇಫರೇ ನೀವು ಕನ್ಯಾ ಮರಿಯಮ್ಮನವರನ್ನು ಮತ್ತು ಬಾಲ ಯೇಸುವನ್ನು ದೇವರ ವರದಾನವೆಂದು ಸ್ವೀಕರಿಸಿದಿರಿ ಅಂತೆಯೇ ಈ ಧರ್ಮ ಕೇಂದ್ರದ ಎಲ್ಲ ಕುಟುಂಬಗಳನ್ನು ನಿಮ್ಮ ಪಾಲನೆಗೆ ತೆಗೆದುಕೊಂಡು ಮಾರ್ಗದರ್ಶನ ಮಾಡಿರೆಂದು ನಿಮ್ಮನ್ನು ಕಾರ್ಮಿಕರ ಪಾಲಕರಾದ ಸಂತ ಜೋಸೇಫರೇ ನೀವು ದುಡಿಮೆಯಿಂದ ಜೀವನವನ್ನು ಪಾವನಗೊಳಿಸಿದಿರಿ ನಿಮ್ಮ ಮಾದರಿಯಲ್ಲಿ ವಿದ್ಯಾರ್ಥಿಗಳು ಜ್ಞಾನವನ್ನು ನಿರುದ್ಯೋಗಿಗಳು ಉದ್ಯೋಗವನ್ನು ಕಾರ್ಮಿಕರು ತಮ್ಮ ಕೆಲಸದಲ್ಲಿ ಸಂತೃಪ್ತಿಯನ್ನು ಪಡೆಯುವಂತೆ ಕರುಣಿಸಿರೆಂದು ಸಂತ ಜೋಸೇಫರೇ ನಿಮ್ಮನ್ನು ಮನವಿ ಮಾಲೆ ಸಂತ ಜೋಸೇಫರೇ ನಮಗಾಗಿ ಪ್ರಾರ್ಥಿಸಿರಿ ದಾವಿದನ ಕುಮಾರರೇ ನಮಗಾಗಿ ಪ್ರಾರ್ಥಿಸಿರಿ ದೇವಪುತ್ರರನ್ನು ಸಲಹಿದ ತಂದೆಯೇ ನಮಗಾಗಿ ಪ್ರಾರ್ಥಿಸಿರಿ ಧರ್ಮಸಭೆಯ ಪಾಲಕರೇ ನಮಗಾಗಿ ಪ್ರಾರ್ಥಿಸಿರಿ ನೀತಿವಂತರಾದ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ ಕಾರ್ಮಿಕರ ಆದರ್ಶವೇ ನಮಗಾಗಿ ಪ್ರಾರ್ಥಿಸಿರಿ ಪ್ರಾಮಾಣಿಕ ಸಂತರೆ ನಮಗಾಗಿ ಪ್ರಾರ್ಥಿಸಿರಿ ಕುಟುಂಬಗಳ ಪೋಷಕರೇ ನಮಗಾಗಿ ಪ್ರಾರ್ಥಿಸಿರಿ ದೇವರಿಗೆ ವಿಧೇಯರಾದ ಸಂತರೆ ನಮಗಾಗಿ ಪ್ರಾರ್ಥಿಸಿರಿ ಪವಿತ್ರ ಕುಟುಂಬದ ಯಜಮಾನರೇ ನಮಗಾಗಿ ಪ್ರಾರ್ಥಿಸಿರಿ ಸರ್ವಶಕ್ತ ದೇವರೇ ಸಂತ ಜ್ಯೋತಿಷರನ್ನು ಸಂತರಲ್ಲಿ ಸರ್ವ ಶ್ರೇಷ್ಠರೆಂದು ಧರ್ಮಸಭೆಯ ಸಭೆಯ ಪಾಲಕರೆಂದು ನೇಮಿಸಿದ್ದೀರಿ ಅವರ ಮುಖಾಂತರ ನಾವು ಮಾಡುವ ಭಿನ್ನಗಳನ್ನು ಕರುಣೆಯಿಂದ ಪರಿಗಣಿಸಿರಿ ನಿಮ್ಮೊಂದಿಗೆ ಪವಿತ್ರಾತ್ಮರ ಸದಾ ಕಾಲ ಜೀವಿಸಿ ಆಳುವ प्रभु की तरह मुकांतर निमनो प्राप्त सकते हैं आमीन ನಮ್ಮ ಕಷ್ಟ ಸಂಕಷ್ಟದ ಸಂದರ್ಭದಲ್ಲಿ ನಾವು ನಂಬಿಕೆಯಿಂದ ನಿಮ್ಮ ಬಳಿಗೆ ಬರುತ್ತೇವೆ ನೀವು ನಿಷ್ಕಳಂಕ ದೇವಮಾತೆ ಮರಿಯಮ್ಮನವರಿಗೆ ನೀಡಿದ ಪ್ರೀತಿಮಯ ಸೇವೆ ಮತ್ತು ಬಾಲ ಏಸುವಿಗೆ ತೋರಿದ ಪಿತೃವಾತ್ಸಲ್ಯವನ್ನು ಕಂಡು ನಿಮ್ಮ ಶಕ್ತಿಯುತ ಸಂರಕ್ಷಣೆಯಲ್ಲಿ ನಂಬಿಕೆ ನೀಡುತ್ತೇವೆ ನೀವು ದೇವರ ಮಹಿಮಾನ್ವಿತ ಸನ್ನಿಧಿಯಲ್ಲಿ ನಮ್ಮ ಮಧ್ಯಸ್ಥರಾಗಿ ವಿನಂತಿಸುವಂತೆ ಕೋರುತ್ತೇವೆ ಪ್ರಥಮತಃ ಧರ್ಮಸಭೆಯು ತಪ್ಪು ನೆಪ್ಪು ಅಸತ್ಯದಿಂದ ದೂರವಾಗಿ ನೀತಿ ಪ್ರೀತಿಯ ಪ್ರಕಾಶಮಯ ಜ್ಯೋತಿಯಾಗುವಂತೆ ಪ್ರಾರ್ಥಿಸುತ್ತೇವೆ ಕಷ್ಟ ತೊಂದರೆಯಲ್ಲಿರುವ ನಮ್ಮ ನೆಂಟರಿಷ್ಟರಿಗಾಗಿ ಬಂಧು ಮಿತ್ರರಿಗಾಗಿ ದೇವರಲ್ಲಿ ವಿನಂತಿಸಬೇಕೆಂದು ಪ್ರಾರ್ಥಿಸುತ್ತೇವೆ ಅವರು ಪವಿತ್ರ ಕುಟುಂಬದಲ್ಲಿ ಪ್ರೀತಿ ವಿಶ್ವಾಸ ವಿಧೇಯತೆ ಪರಸ್ಪರ ಸಹಕಾರ ಕ್ರೈಸ್ತ ನಿಷ್ಠೆಯಿಂದ ಪ್ರೇರೇಪಿತರಾಗಲಿ ಪುನೀತ ಸಂತ ಜೋಸೆಫರೇ ನಮ್ಮಲ್ಲಿ ಪ್ರತಿಯೊಬ್ಬರನ್ನು ನಿಮ್ಮ ಕೃಪಾ ಪೋಷಣೆಯಲ್ಲಿ ಕಾಪಾಡಿರಿ ನಿಮ್ಮ ಆಧಾರ ಮತ್ತು ಆದರ್ಶದಿಂದ ಬಲಗೊಂಡು ನಾವು ನಿಷ್ಕಳಂಕ ಜೀವನವನ್ನು ಬಾಳುವಂತೆಯೂ ಈ ಲೋಕವನ್ನು ಬಿಟ್ಟಗಲುವಾಗ ಸುಖ ಮರಣವನ್ನು ಅಪ್ಪುವಂತೆಯೂ ಅನಂತ ಸ್ವರ್ಗ ಸುಖವನ್ನು ಅನುಭವಿಸುವಂತೆಯೂ ಕರುಣಿಸಿರಿ ಆಮೇನ್ ಸುತಾ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವಿಸ ಆಚುವಿನ ಪೂಜ್ಯ ಹೃದಯವೇ ನಮಗೆ ದಯ ತೋರಿ ಮಾತೆ ಮರಿಯಮ್ಮನವರ ಮುಷ್ಕಳಂಕ ವಿವೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಪರೇ ನಮಗಾಗಿ ಪ್ರಾರ್ಥಿಸಿರಿ ಹರಸೆಂಹನು ತಾಯಿ ಪವಿತ್ರ ಶಿಲ್ಬೆಯ ಗುರ್ತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನು ನೀತಿವಂತ ಜ್ಯೋತಿಗಳು ನಿಮ್ಮೆಲ್ಲರನ್ನು ಹರಸಿ ಆಶೀರ್ವದಿಸಲಿ